ಹೊರಗೆ ಬಂದ ತಕ್ಷಣ ಕಣ್ಣಂಚಲೆ ನೀರು ತುಂಬಿಸ್ಕೊಂಡಿದ್ದು ಅಂತ ಹೇಳಿದ್ರೆ ರಾಶಿಕಾ ಅವರು ಒಳ್ಳೆ ಮಾತುಗಳನ್ನು ಆಡಿದರು. ಇದಷ್ಟು ದಿನ ನಮ್ಗೆ ಪ್ರೀತಿ ತೋರಿಸಿದ್ರು, ತಾಯಿ ಪ್ರೀತಿ ತೋರಿಸಿದ್ರು ಅವ್ರ ರೀತಿಯಲ್ಲಿ ಅವರು ಅವರ ಒಂದು ಒಪಿನಿಯನನ್ನು ಶೇರ್ ಮಾಡಿಕೊಂಡ್ರು ನಿನ್ನೆಯ ಎಪಿಸೋಡ್ನಲ್ಲಿ. ನೋಡಿದ್ರ ನೀವು ಅಂತ ಹೇಳಿ?
ನಾನೇನು ನೋಡೇ ಇಲ್ಲ, ಅದೇ ಹೇಳಿದೆ. ನಂಗೇನು ಗೊತ್ತಾ, ಅರ್ಜೆಂಟ್ ಅರ್ಜೆಂಟಲ್ಲಿ ಸುಮ್ಮ ಸುಮ್ಮನೆ ನೋಡೋಕೆ ಇಷ್ಟ ಇಲ್ಲ. ಕೂತ್ಕೋಬೇಕು ಆರಾಮಾಗಿ, ಒಂದೊಂದು ಒಂದೊಂದು ಲೈನ್ ಓದಬೇಕು. ನೋಡಲಿಲ್ಲ. ಬಟ್ ರಾಶಿಕಾ ಆಬ್ವಿಯಸ್ಲಿ ಅದು ಹೆಂಗಾಗೋಗಿತ್ತು ಅಂತ ಹೇಳಿದ್ರೆ, ಜಂಟಿಗಳಲ್ಲಿ ಇಷ್ಟ ಇದ್ದೋ ಕಷ್ಟ ಆಗಿನೋ ಒಟ್ಟಿಗೆ ಇರಬೇಕಾಗಿತ್ತು. ಬಟ್ ಆದರೆ ಅದರಲ್ಲಿ ಕೆಲವೇ ಕೆಲವು ಜಂಟಿಗಳು ನಿಜವಾಗ್ಲೂ ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಂಡಿದ್ದು ಅನ್ಸುತ್ತೆ. ಅದರಲ್ಲಿ ಕಾವ್ಯ ಗಿಲ್ಲಿ ಒಬ್ಬರಾದರೆ ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಬೇರೆ ಥರ ಆದರೆ, ನಂದು ರಾಶಿಕಂದು ಅಂಡರ್ಸ್ಟ್ಯಾಂಡಿಂಗು ಕೂಡ ಬೇರೆ ಥರ ಆಗಿತ್ತು. ಅಂದರೆ ಅವಳು ಆಲ್ಮೋಸ್ಟ್ ಹಾಫ್ my age. ಅವಳು ಏನೇನು ಆಲೋಚನೆ ಮಾಡ್ತಾಳೆ, ಅವಳ ಆಸೆಗಳೇನು, ಅವಳಿಗೆ ಎಲ್ಲಿ ಏನು ಬೇಜಾರಾಗ್ಬೋದು, ಅವಳಿಗೆ ಎಲ್ಲಿ ಬೋರ್ ಆಗ್ಬೋದು, ಅದನ್ನೆಲ್ಲ ನಾನು ಅರ್ಥ ಮಾಡ್ಕೊಳ್ಬಲ್ಲೆ. ಯಾಕಂದರೆ ನಾನು ಆ ವಯಸ್ಸನ್ನ ದಾಟಿ ಬಂದಿದ್ದೀನಿ.
ಹೌದೌದು.
ಆದರೆ ಆಕೆ ಅಷ್ಟೇ ಮೆಚ್ಯೂರಿಟಿಯಿಂದ ನಾನು ಹೇಳಿದ್ದನ್ನು ಅಷ್ಟೇ ಪಾಸಿಟಿವ್ ಆಗಿ ಅರ್ಥ ಮಾಡ್ಕೊಂಡ್ಲು, ತಿಳ್ಕೊಂಡ್ಲು. ಸುಮ್ಮನೆ ತಮಾಷೆಗೆ ರೇಗಿಸ್ಕೊತಾ ಇದ್ವಿ, ನಮ್ಮ ಮಧ್ಯೆನೂ ಮಧ್ಯ ಮಧ್ಯೆ ಕ್ಲ್ಯಾಶ್ ಆಯಿತು. ಬಟ್ ನಾವಿಬ್ಬರು ಫ್ರೆಂಡ್ಸ್ ರೀತಿನಲ್ಲಿ ಒಂದು ಜಾಗ ಇರ್ತಿತ್ತು ಮೇಲ್ಗಡೆ, ಅಲ್ಲಿ ಕೂತ್ಕೊಂಡು ನೀನು ಹೀಗೆ ಮಾಡಿದ್ಯಾ, ನಂಗೆ ಹರ್ಟ್ ಆಗಿದೆ, ನಾನು ಅವಳು ಹೇಳ್ತಿದ್ಲು, ಅಕ್ಕ ನೀವು ಹೀಗೆ ಮಾಡಿದ್ರಿ ನಂಗೆ ಅದು ಹರ್ಟ್ ಆಗಿದೆ. ಸೊ ಆ ವೈಮನಸ್ಸುಗಳು ದೊಡ್ಡದಾಗಬಹುದಾಗಿದ್ದಿದ್ದು ನಮ್ಮ ಮಾತುಕತೆಗಳಿಂದ ಇದಾಯಿತು. So day in day out ನೀವು ಯೋಚನೆ ಮಾಡಿ, ಎಕ್ಸೆಪ್ಟ್ ಫಾರ್ ಬಾತ್ರೂಮ್ ಬಿಟ್ಟರೆ ನಾವೆಲ್ಲ ಕಡೆನೂ ಅದನ್ನು ಮಲಗುವಾಗ ಬಿಟ್ಟರೆ ಎಲ್ಲ ಕಡೆನೂ ಹಾಕೊಂಡು ಓಡಾಡ್ತಿದ್ವಲ್ಲ, ಆ ಒಂದು ಕ್ಲೋಸ್ನೆಸ್ ನಮ್ಗೆ ಗೊತ್ತಿಲ್ಲದೇ ಬೆಳೆದ್ಬಿಟ್ಟಿರುತ್ತಲ್ಲ, ನೋವಾಗಿರುತ್ತೆ. ನನಗೂ ಅಷ್ಟೇ, ಇವಾಗ ಏನು ನಡೆಯುತ್ತೆ ಆಟ, ಅದ್ರಲ್ಲಿ ಅವಳು ಗೆದ್ದು ಬರಬೇಕು ಅನ್ನೋ ಆಸೆನೇ ಇದೆ. ಯಾಕಂದರೆ ನಾನು ಅಶ್ವಿನಿ ನಾವೆಲ್ಲ ಒಂದು ಗ್ರೂಪು, ಒಂದು ಕ್ಲೋಸ್ನೆಸ್, ಒಂದೇ ವೈಬು. ನಾನು ಅಶ್ವಿನಿ ಆಚೆ ಬಂದಾಗಿದೆ, ಇವಾಗ ಅವಳಿದ್ದಾಳೆ. ಅಟ್ಲೀಸ್ಟ್ ಫೈನಲಿಸ್ಟ್ಗೆ ಹೋಗಿ, ಯಾಕಂದರೆ ಆ ಎಲ್ಲ ತಾಕತ್ತು ಅವಳಲ್ಲಿ ಇದೆ, ಹೋಗಿ ಗೆದ್ದು ಬರಲಿ ಅನ್ನೋ ಆಸೆ ಇದೆ.
ಸೂಪರ್. ನೀವೊಂದು ಮಾತು ಹೇಳ್ತೀರಾ, ನನ್ನ ಆಫ್ ಏಜು ರಾಶಿಕಾಗೆ ಅಂತ. ಇವನ್ ಇಲ್ಲೂ ಕೂಡ ರಕ್ಷಿತಾ ವಿಷಯ ಬಂತು ಅಂತ ಹೇಳಿದ್ರೆ ನಿಜಕ್ಕೂ ಆಕೆ ಸಣ್ಣ ವಯಸ್ಸಿನ ಹುಡುಗಿ. ಅಶ್ವಿನಿ ಗೌಡ ಅವ್ರು ನಿನ್ನೆ ಹೇಳ್ತಾ ಇದ್ರು, ನನ್ನ ಮಗನ ವಯಸ್ಸು ನಿಂದು, ಕ್ಷಮೆ ಇರಲಿ ಅಂತ ಹೇಳಿ. ಬಟ್ ಅವತ್ತವರು ಫೈಟ್ ಮಾಡೋ ಸಂದರ್ಭದಲ್ಲಿ ಆಕೆಯ ಬಟ್ಟೆ ಇದೆ, ಇದು ಎಲ್ಲಿಂದ ಬಂದಿದೆ ತೋರಿಸ್ತೆ ಅಂತ ಬಟ್ಟೆ ತೋರಿಸಿದ ರೀತಿಯಾಗಿರ್ಬೋದು. ಅದೇ ಟೈಮಲ್ಲಿ ಜಾನ್ವಿ ಅವರು ಇದು ನನ್ನ ಎಲ್ಲ ಸಿಕ್ಕಿದ್ರೆ ಕಾಲಿಂದ ಒದ್ದೆ ಎಸಿತೀವಿ ಅಂತ ಹೇಳಿದ್ದಾಗಿರ್ಬೋದು. ಈ ಥರದ್ದೆಲ್ಲವೂ ತುಂಬ ಆಯಿತು. ಇವೆಲ್ಲವನ್ನು ಕೇಳಿದಾಗ, ಅಲ್ಲೇ ನಿಂತು ನೋಡಿದಾಗ ಹೇಗೆ ಅನಿಸುತ್ತೆ ಅಂತ ಹೇಳಿದ್ರೆ, ಪತ್ರಕರ್ತಿ ಒಬ್ರು ಪತ್ರಕರ್ತೆ, ಇವರಿಬ್ಬರ ವರ್ತನೆಗೆ ಜನ ಬೇಸತ್ತು ಹೋಗಿದ್ದಾರೆ, ಜನ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು,
ಆ್ಯಕ್ಚುಲಿ ಅವರಿಬ್ಬರು ನಮ್ಗೆ ಆತ್ಮೀಯರು, ಆದ್ರೂ ಕೂಡ ಜನ ಏನು ಹೇಳ್ತಿದ್ದಾರೆ ಅನ್ನೋದನ್ನ ನಿಮ್ಗೆ ತಿಳಿಸ್ಲೇಬೇಕು, ಯಾಕಂದ್ರೆ ನಿಮ್ ಗಮನಕ್ಕಿಲ್ಲ. ನೀವಲ್ಲಿ ನೇರವಾಗಿ ನೋಡಿದ್ದೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ ಹೇಳಿ?
ನಾನು ಅದೇ ಹೇಳೋದು, ನಾವು ಆ ಮನೆಯಲ್ಲಿ ಏನು ಕಂಡ್ವೋ ಜನಗಳು ಅದನ್ನೇ ನೋಡಿದಾರಲ್ಲ, ಅದು ನನಗೆ ಖುಷಿ. ಇವಾಗ ನೋಡಿ, ಒಂದು ಹೋರಾಟ ಅನ್ನೋದು ತುಂಬ ದೊಡ್ಡ ವರ್ಡ್. ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ಜನಗಳು ಹೋರಾಟ ಮಾಡಿದ್ದಾರೆ. ಎಷ್ಟೋ ಜನರ ಹೆಸರು ನಮ್ಗೆ ಗೊತ್ತಿಲ್ಲ, ಎಷ್ಟೋ ಜನ ಬಲಿದಾನ ಅವರ ಜೀವ ಕೊಟ್ಟಿದ್ದಾರೆ. ಅದು ಹೋರಾಟ. ನನ್ನ ಸಿದ್ಧಾಂತಕ್ಕೆ ನಾನು ನಿಂತು ನನ್ನ ಪ್ರಾಣ ಬೇಕಾದರೂ ಕೊಡ್ತೀನಿ ಅನ್ನೋಂಥದ್ದು ಹೋರಾಟ.
ಹೌದು.
ಸುಮ್ಮನೆ ಬೇಡದೇ ಇರೋ ಇಲ್ಲದೆ ಇರೋ ಸಮಸ್ಯೆಗಳನ್ನ ಹುಟ್ಟಾಕ್ಬಿಟ್ಟು ತಾನೇ ನಾನು ಹೋರಾಟ ಮಾಡ್ತೀನಿ, ನಾನು ಹೋರಾಟಗಾರ್ತಿ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಹೇಳೋದು, ನೀವು ಎಲ್ಲಿಂದ ಬಂದಿದ್ದೀರಾ ಹೊರಗಡೆ, ನಿಮ್ಮನ್ನು ನೀವು ಯಾವುದೋ ಒಂದು ಸಂಘದ ಪ್ರತಿನಿಧಿಯಾಗಿ ಹೇಳ್ತಿದ್ದೀರಾ ಅಂದರೆ ನಿಮ್ಮ ವ್ಯಕ್ತಿತ್ವ ಹೇಗಿರಬೇಕು, ನಿಮ್ಮ ಭಾಷೆ ಹೇಗಿರಬೇಕು, ನಿಮ್ಮ ಮಾತುಗಳು ಹೇಗಿರಬೇಕು, ನಿಮ್ಮ ನಿಲುವುಗಳು ಹೇಗಿರಬೇಕು, ಎಲ್ಲ ತದ್ವಿರುದ್ಧ. ನೀವು ಆ ಸಂಘಕ್ಕೆ ಅವಮಾನ ಮಾಡ್ತಾ ಇಲ್ವಾ? ಆ ಸಂಘ ಎಷ್ಟೆಲ್ಲ ಕೆಲಸಗಳನ್ನ ಮಾಡ್ತಾ ಇದೆ ಇವತ್ತು. ನನಗದೆಲ್ಲ ಹೊಡೆತ ಅನಿಸ್ತು. ಜರ್ನಲಿಸ್ಟು, ಇವಾಗ ನೀವು ಜರ್ನಲಿಸಮ್ ಮಾಡಿ ನೀವು ಇಲ್ಲೆಲ್ಲ ಬಂದಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಒಂದು ವ್ಯಕ್ತಿತ್ವ ಹೇಗಿರಬೇಕು, ನಿಮ್ಮ ಮಾತುಗಳು ಏನನ್ನು ಪ್ರತಿಫಲಿಸ್ಬೇಕು, ಪ್ರತಿನಿಧಿಸ್ಬೇಕು. ಆ ಹುಡುಗಿಗೇನೋ ಹೇಳಿದ್ರಲ್ಲ ನೀನು ಅಲ್ಲಿಂದ ಬಂದಿದ್ಯಾ ಅಂತ, ಅವರು ತೋರ್ಸ್ಕೊತಿದ್ದಾರೆ ನಾವಲ್ಲಿರೋದು ಅಂತ. ನೀನು ಅಲ್ಲಿರೋದಕ್ಕೆ ಬೇರೆಯವರು ಅಲ್ಲಿದ್ದಾರೆ ಅಂತ ನಿಂಗೆ ಅನ್ನಿಸ್ತಿದ್ಯಲ್ವಾ? ಅವ್ರ ಮಾತುಗಳಿಂದ ಎಲ್ಲರ ಜನಕ್ಕೆ ಅನ್ನಿಸ್ತಾ ಇರೋದು ನೀವು ಅಲ್ಲಿದ್ದೀರಾ ಅಂತ. ನಮ್ಗೆ ಹಾಗೆ ಅನ್ನಿಸ್ತಿತ್ತು. ನಾನು ಈ ಮಾತು ಹೇಳ್ತಿರೋದು ಏನೋ ವೈಯಕ್ತಿಕ ಕಾರಣಕ್ಕಾಗಲ್ಲ, ನಾನು ಹೇಳ್ತಿರೋದು ಮಂಜು ಭಾಷಿಣಿ ಆಗಲ್ಲ. ನಾನು ಅಲ್ಲಿ ಏನು ನೋಡಿದ್ದೀನೋ ಅದು. ಯಾರನ್ನೋ ಹೀಯಾಳ್ಸೋದು, ಇನ್ಯಾರನ್ನೋ ಕೆಳಗಡೆ ಮಾಡೋದು ನನ್ನ ವ್ಯಕ್ತಿತ್ವ ಅಲ್ಲ. ಬಟ್ ನೀವು ಹೇಳ್ತಿರೋದೇ ಬೇರೆ, ನೀವು ಮಾಡ್ತಿರೋದೇ ಬೇರೆ, ನಿಮ್ಮ ನಡೆಯೇ ಬೇರೆ, ನುಡಿಯೇ ಬೇರೆ, ಒಂದಕ್ಕೊಂದು ಸಂಬಂಧನೇ ಇಲ್ಲ. ಸೊ ಜನಗಳು ಏನು ನೋಡ್ತಿದ್ರೋ ಅದು ನಿಜ, 100% ನಿಜ.